ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆಯ ಸಮಯ ಒಂದಾಗಿದೆ. ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಅವರು ಬಂದಿದ್ದಾರೆ. ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ. ಬಹುಶಃ ಒಳ್ಳೆ ದಿನ ಕೂಡ ಇವತ್ತು. ಸೊ ನೀವು ಶುರು ಮಾಡಿ ಎಲ್ಲ ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರುವಂಥ ವಿಷಯ. ಬಟ್ ಇಲ್ಲಿ ಒಂದು ವಿಷಯ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಎಲ್ಲರಿಗೂ. ಓಕೆನಾ? ಬನ್ನಿ ಬನ್ನಿ, ಪರವಾಗಿಲ್ಲ, ಈ ಭಯ ಏನಿಲ್ಲ, ಇರೋದನ್ನ ಹೇಳ್ತೀನಿ ಅಷ್ಟೇ. ಆರು ಐದು ಸಿನಿಮಾ ಅನೌನ್ಸ್ ಮಾಡಿರೋದು, ಆರು ಆರು ಸಿನಿಮಾ ನಂದು ನಂದು ಬಿಡಿ, ಇಲ್ಲಿ ಆರು ಸಿನಿಮಾ ಅನೌನ್ಸ್ ಮಾಡಿದ್ರ. ಆರು ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ. ಹಾಕ್ಬೋದಾ? ಹಾಕ್ಬೋದೇನ್ರಪ್ಪ ಡೈರೆಕ್ಟರ್ಸ್ಗೆ? ಇವಾಗ ಎಲ್ಲ ಸಿನಿಮಾ ಆರು ತಿಂಗಳಲ್ಲಿ ಮುಗಿಬೇಕು. ಒಂದೊಂದು ಸಿನಿಮಾ ಆರು ತಿಂಗಳ ಮೇಲೆ ಯಾರಿಗೂ ಸಮಯ ಇಲ್ಲ. ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು. ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀರಿ. ನೀನೇ ಫಸ್ಟ್, ನೀನೇ ಲೇಟ್ ಮಾಡೋದಿಲ್ಲ. ಸಾಲ ಮಾಡ್ಬೋದು ಸಾಲ ಮಾಡ್ಬೋದು ಅಂತ ಊರೆಲ್ಲ ಸಾಲ ಮಾಡ್ಕೊಂಡು ಸಾಲನೂ ಮಾಡಬೇಡ, ಏನು ಮಾಡಬೇಡ. ಈಗ ಬಂದಿದ್ದಾರೆ ತಾನೆ, ನಿನ್ ಸಾಲ ತೀರಿಸ್ಕೋ ಇವಾಗ. Okay, but make it a point, all newcomers ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡ್ಕೊಂಡು ಪ್ರೊಡ್ಯೂಸರ್ನು ಸಾಯಿಸ್ತೀರಾ, ನೀವು ಸಾಯ್ತೀರ. ಆರೇ ತಿಂಗಳಿದೆ ನಿಮ್ಮೆಲ್ಲರಿಗೂ ಟೈಮು. ಆರು ತಿಂಗಳ ಸಿನಿಮಾ ಮುಗಿಸಿ ಕಾಪಿ ತೆಗೆದು ಅವ್ರ ಕೈಲಿ ಕೊಟ್ಬಿಟ್ಟು ಬನ್ರಿ. ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ, ಜೊತೆಲಿ ನಿಮ್ಮ ಜೊತೆ ಇನ್ನಷ್ಟು ಸಿನಿಮಾಗಳು ಸಾಗಿಸ್ಬೋದು. ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಓಡ್ತಿಲ್ಲ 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 ಅಂದ್ರೆ ಓಡ್ತಿದ್ರೆ ಇನ್ನೇನು ಬರ್ತಾರೆ? ಓಡುತ್ತೆ ಅನ್ಕೊಂಡೆ ನಂಬ್ಕೊಂಡು ಬರ್ಬೇಕಲ್ವಾ? ಹೋಪ್ಸ್ ಬೇಕು ಜೀವನದಲ್ಲಿ, ನಂಬಿಕೆ ಬೇಕು. ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗಾಗುತ್ತೆ? ಎಲ್ಲ ಸಿನಿಮಾ ಓಡ್ಬಿಟ್ರೆ ಇನ್ಯಾಕ್ ಬೇಕು? ಆಮೇಲೆ ಎಲ್ಲ ಗೆಲ್ತಾನೆ ಇರ್ತಾರಲ್ಲ. ಸಿನಿಮಾಗಳು ಬೀಳ್ತವೆ, ಎದ್ದೊಳ್ತವೆ. ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು. ಒಳ್ಳೊಳ್ಳೆ ಸಮಯ, ಒಳ್ಳೊಳ್ಳೆ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವತ್ತಿಗೂ ಬರ್ತಾ ಇದೆ. ಒಂದು ಕೆ ಡಿ ಸಿನಿಮಾ ಇವತ್ತು ಬಾಂಬೆಲಿ ಹೋಗಿ ಮಾಡ್ಕೊಂಡ್ ಬಂದಿದ್ದಾರೆ. ಒಂದಷ್ಟು ಸ್ಟಾರ್ಡಮ್, ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಇಲ್ಲ ನಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ. ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಇಲ್ಲಿ ಇವರು ಐದು ಆರು ಸಿನಿಮಾ ಮಾಡಕ್ಕೆ ಬಂದಿದ್ದಾರೆ. ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ, ಅದು ಆರು ತಿಂಗಳು ಪಾಠ ಆಗಬೇಕು. ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗಬೇಕು. ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. All new directors. Ramachari ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಹಳ್ಳಿ ಮೇಷ್ಟ್ರು ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಶಾಂತಿ ಕ್ರಾಂತಿ ಮೂರು ವರ್ಷ ಮಾಡಿದ್ದೀನಿ ನಾನು. ರಿಸಲ್ಟ್ ಯೋಚನೆ ಮಾಡಿ. Okay, and make it a condition. Vijay ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೀನಿ ನಿಮ್ಗೆಲ್ಲರೂ. ಆರು ತಿಂಗಳ ಮೇಲೆ ಯಾರಿಗೂ ಒಂದು ರೂಪಾಯಿ ದುಡ್ಡು ಕೊಡಬೇಡಿ, ಸಿನಿಮಾ ದೊಡ್ಡೊಳಗೆ ಸೇರಿಸ್ಬೇಡಿ ಯಾರು.
ಹೌದು, that should be the spirit of working day and night to get one cinema. ಇವತ್ತು ಮಾತಾಡಿದ್ರೆ ಮಲಯಾಳಂ ಸಿನಿಮಾ ಓಡುತ್ತೆ, ಮಲಯಾಳಂ ಸಿನಿಮಾ ಓಡುತ್ತೆ, ಹೋಗಿ ಎಲ್ಲ ಮಲಯಾಳಂ ಸಿನಿಮಾನೇ ಮಾಡಕ್ಕೆ ಹೋಗ್ಬಿಡಿ, ಇಲ್ಲಿ ಬರಲೇಬೇಡಿ ಯಾರು. ಹಂಗಾರೆ ಚಾಲೆಂಜ್ ಮಾಡ್ಕೊಳ್ಳಿ, ಹೋಪ್ಸ್ ತಗೊಳ್ಳಿ. ಒಬ್ರು ಬಂದು ಸಿನಿಮಾ ಮಾಡ್ತೀನಿ, ನಾನು ನಿಮ್ಮ ಜೊತೆ ಆ ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೋತೀರಾ ಇಲ್ವಾ ಅನ್ನೋದು ನೀವು ಡಿಸೈಡ್ ಮಾಡ್ತೀರಾ. You should ಬರ್ತಾರೆ ಪ್ರೊಡ್ಯೂಸರ್ಸ್, ಬರ್ದೇ ಎಲ್ಲಿದ್ದಾರೆ? ಬರ್ದೇನೆ ಇನ್ನೂರೈವತ್ತು ಸಿನಿಮಾ ಮಾಡಿದ್ವಿ ಕನ್ನಡ ಇಂಡಸ್ಟ್ರಿ ನಾವು ವರ್ಷಕ್ಕೆ. ಬರ್ತಾ ಇದ್ದಾರೆ, ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ. ನೀವು ಯೋಚನೆ ಮಾಡಿ. ಸಿನಿಮಾ ಓಡಿಲ್ಲ ಅಂತ ಬಾಗ್ಲಲ್ಲಿ ಕೂತ್ಕೊಂಡು ಹೇಳ್ತಾರೆ, ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ, ಸಿನಿಮಾನ ಜನ ಹುಡ್ಕೊಂಡ್ ಬರ್ಬೇಕ್ರಿ, ನಾವು ಕರೆಯೋದಲ್ಲ, ಸಿನಿಮಾ ಹುಡ್ಕೊಂಡ್ ಬರ್ಬೇಕು ಜನ. ನಿಮ್ಮ ಥಿಯೇಟರ್ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ, ಸುಮ್ಮನೆ ಬಿಟ್ಟಿ ಸಿನಿಮಾ ತೋರಿಸ್ತೀನಿ ಬನ್ನಿ, ಅರ್ಧ ಸಿನಿಮಾ ಇಂಟ್ರೋಲ್ ನೋಡೋದ್ಮೇಲೆ ದುಡ್ಡು ಕೊಡಿ. ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ? ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ. ಬೇಡ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡ್ಕೊಬೇಡಿ. ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದ್ದಾರೆ ಜನ. ಆದ್ರೆ ಯಾರು ಹೊಸಬರಾದ್ರೂ ಸರಿ, ನಾವುಗಳೆಲ್ಲ ಬಂದಾಗ ಹೊಸಬರೇ ತಾನೆ. ಶರಣ್ ಹೀರೋದಾಗ ಒಪ್ಲಿಲ್ವಾ ಜನ? ಫಸ್ಟ್ ಪಿಕ್ಚರ್ ಹೀರೋದಾಗ ಗೆಲ್ಲಿಸ್ಲಿಲ್ವನಪ್ಪ ರಾಮ ನಿನಗೆ? ನಾವು ಫಸ್ಟ್ ಪಿಕ್ಚರ್ ಬಂದಾಗ ಗೆಲ್ಲಿಸ್ಲಿಲ್ವಾ? ಎಲ್ಲ ಗೆದ್ಕೊಂಡು ಬಂದಿದ್ದೀವಿ, ಮಧ್ಯ ಹಿಗ್ಗಿದ್ದೀವಿ, ಎಲ್ಲ ನಡೆದಿದೆ ಜೀವನದಲ್ಲಿ. It's a part of life. ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ, but that bad period should be the very good lesson for everybody. ಎಲ್ಲರಿಗೂ ಎಲ್ಲರಿಗೂ ನಾನು ಯಾರು ಡೈರೆಕ್ಟರ್ ಒಬ್ರು ಕೂಡ ಟಿಟಿಕ್ ಟಿಟಿಕ್ ಅನ್ನಿಲ್ಲ ಸರ್. ಆರು ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂ ಅನ್ನಲಿಲ್ಲ, ಯಾರು ಹೂ ಅನ್ನಲಿಲ್ಲ. ಯಾಕಪ್ಪ? Are you ready or not? Promise ಮಾಡಿಲ್ಲ, ಸಿಕ್ಸ್ ಮಂತ್ಸ್ ರೆಡಿ ನೀನು. ಬೇ ಇನ್ನೊಂದು ಎರಡು ತಿಂಗಳು ಬೇಕಾ ಹೇಳು, ನನ್ನ ಅವಕಾಶ ಕೊಡಿಸ್ತೀನಿ. ಎಷ್ಟು, ಇನ್ನು ಎರಡು ವರ್ಷ ಬೇಕಾ? ಹಾಂ, ಏಯ್ಟ್ ಮಂತ್ಸ್. ಹಾಂ, ನೀನು ಏನಕ್ಕೆ ನೈನ್ ಮಂತ್ಸ್ ಕೇಳ್ತಿದ್ಯಾ ಅಂತ ನನಗೆ ಸರಿ ಅಲ್ಲ. ಯಾ ಹಠ ತಗೊಂಡು ಸಿಕ್ಸ್ ಮಂತ್ಸಿಗೆ ಮಾಡ್ರಿ. ಎಷ್ಟು ದಿವಸ ಶೂಟ್ ಮಾಡ್ಬೇಕು ಅಂತಿದ್ರೆ ಒಂದು ಸಿನಿಮಾ? ಹಾಂ, ನಾನು ಹೇಳೋದು the day you start your production, shooting start ಆಗಿದ್ದ ದಿವಸದಿಂದ ನಿಮ್ಗೆ ಆರು ತಿಂಗಳು. ನಾವು ಆರು ತಿಂಗಳೇ ಕೊಡ್ತೀವಪ್ಪ ನಿನಗೆ. ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ, not from you writing right. ಒಂದು ವರ್ಷ ಕೂತ್ಕೊಂಡು ಬರೀರಿ, ಒಂದು ವರ್ಷ ಎರಡು ವರ್ಷ ಸ್ಕ್ರಿಪ್ಟ್ ಬರೀರಿ. ಪೇಪರ್ ಎಷ್ಟು ಬೇಕಾದ್ರೆ ಹರಿದು ಬಿಸಾಕ್ರಿ, ನೋಟ್ನ ಬಿಸಾಕ್ಬೇಡ್ರಿ. ಪೇಪರ್ ಎಷ್ಟು ಬೇಕಾದ್ರೆ ಹರಿದು ಬಿಸಾಕ್ರಿ, ಅದನ್ನ ಮಾಡ್ರಿ. ಮೂರು ತಿಂಗಳು ಆ ನೀನು ಮೂರು ತಿಂಗಳು ಮಾಡಯ್ಯ, ಇನ್ನೊಂದು ಎರಡು ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ನಿನಗೆ. ಅದು ಓಡದೆ ಅವರು ಸೈನ್ ಮಾಡಿಸ್ತೀನಿ ನಿನಗೆ. ಓಕೆ ಮಾಡ್ರಿ ಎಲ್ಲರೂ. ಇನ್ನು ಸುನಿ ಹೇಳೇ ಇಲ್ಲ, ಹೆಂಗ್ರಿ ಪಿಕ್ಚರ್ ಸೈನ್ ಆಗುತ್ತೆ ಅಂತ ಹೊಟ್ಟೋದ ಅವನು. ಅದೇ ಇದೇ ಪ್ರಾಬ್ಲಮ್. ಹಾ, ಇಲ್ಲಿ ಇಲ್ಲ ಅಂದ್ರೆ ಸಿನಿಮಾ ಯಾರೋ ಡೈರೆಕ್ಟ್ ಎದ್ದೋಗ್ರೆ ಸಿನಿಮಾ ಕೊಡಬೇಡಿ ಸರ್ ಅವ್ರಿಗೆ. ಇಲ್ಲಿ ಇರಬೇಕು ಅಷ್ಟೇ. ಪ್ರೊಡಕ್ಷನ್ ಮತ್ತೆ ಮರ್ಯಾದೆ ಕೊಡೋದು ನೀವೆಲ್ಲ. ಹಾಗೆ ತಿನ್ನಕ್ಕೆ ಹೋಗ್ದ ಅವನು.
ಇನ್ನೂ ಮುಗ್ದಿಲ್ಲಪ್ಪ, ಇನ್ನೂ ದುಡ್ಡು ಕೊಟ್ಟಿಲ್ಲ, ಅಡ್ವಾನ್ಸ್ ಕೊಟ್ಟಿಲ್ಲ, ಅಗ್ರಿಮೆಂಟ್ ಎಲ್ಲ ಇದೆ. ವಿಜಯ್ಗೆ ವಿಜಯ್ ಇನ್ನೂ ಮಾತಾಡಲ್ಲ, ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕೆಲವು ವಿಷಯಗಳನ್ನ. ಸುಮ್ಮನೆ ಕರ್ಸಿಲ್ಲ ಅವ್ರು ನನ್ನ, ಆಯ್ತಾ? ಆರು ತಿಂಗಳಲ್ಲಿ ಸಿನಿಮಾ ಮುಗಿಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸದಿಂದ. ಸ್ಕ್ರಿಪ್ಟ್ ಬೇಕಾದ್ರೆ ಎರಡು ವರ್ಷ ಬರೀರಿ, ಬೇಜಾರಿಲ್ಲ ನನಗೆ. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕಿ. ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ, ಇನ್ಕ್ಲೂಡಿಂಗ್ ನನ್ನ ಮಗ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಯಾರು ಜೊತೆ ಯಾರು ಅದು? ರಿಷಬ್, ನಿನ್ಗೂ ಅಷ್ಟೇ ಆರೇ ತಿಂಗಳು, ಎಲ್ಲರಿಗೂ ಆರೇ ತಿಂಗಳು ಸರ್. ಆರು ತಿಂಗಳಾದ್ರೆ ನಾನು ನಿಮ್ಗೆ ಬಂದು ಬೈತೀನಿ, ಹೇಳ್ತೀನಿ ಯಾರಾದ್ರೂ ಸಿನಿಮಾ ಲೇಟ್ ಮಾಡಿದ್ರೆ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ, all the best. Let good day start from here again. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನಗ್ನಾಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಎಲ್ಲ ಡೈರೆಕ್ಟರ್ಗಳು, ಹೀರೋಗಳೆಲ್ಲ ಸಪ್ಪೆ ಕೂತಿದ್ದಾರೆ. ನಿಮ್ ನಗುನೇ ನನಗೆ ಕಾಣಿಸ್ತಿರೋದಿಲ್ಲ. ಹೆಂಗಿದೆ ನೋಡಿ, ಎಲ್ಲ ಅಂತ ಕೂತಾರೆ. ಸಿನಿಮಾ ಕೊಟ್ಟ ಮೇಲೆ ಕೂಡ ನೋಡಿ ಹೆಂಗ್ ಕೂತಿದ್ದೀರಿ ನೀವು. ಏ ಬೊಕ್ಕೆ ಕೆಲ ಬೊಕ್ಕೆ ಕೊಟ್ಟಿದ್ದಾರೆ ಅವರು, ಯಾಕೆ ಕೊಡಬೇಕು? ಓಕೆ, ನೀವೇನ್ ಸರ್ ಇಲ್ಲಿ? ಅದು ಓಕೆ. ಓಕೆ, ನೀವು ಆರು ಸಿನಿಮಾ ಮಾಡಿದ್ಮೇಲೆ ನಂದೊಂದು ದೊಡ್ಡ ಸಿನಿಮಾ ನಾನು ಮಾಡಿಸ್ಕೊತೀನಿ ಅವ್ರ ಕೈಲಿ. ಆರು ಸಿನಿಮಾ ಆದ್ಮೇಲೆ ಅವ್ರು ಮಾಡ್ಲಿ, ಅದು ಆರು ಸಿನಿಮಾ ಗೆದ್ದು ಬನ್ನಿ ಸರ್ ನೀವು. ಓಕೆ, ನನಗೆ ಆರು ತಿಂಗಳಲ್ಲಿ ಟೈಮ್ ಇಲ್ಲ, ಜಾಸ್ತಿ ಕೊಡಬೇಕು. ಆರು ತಿಂಗಳ ಮೂರು ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ, ಅದು ರೆಡಿ. ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ, ವಿಜಯ್ ಟಾಟಾದವ್ರ ಸಿನಿಮಾ ಮಾಡ್ಬೇಕಾದ್ರೆ ಚಿಕ್ಕ ಸಿನಿಮಾ ಮಾಡಕ್ ರೆಡಿ ಇಲ್ಲ ನಾನು. ಕನ್ನಡ ಇಂಡಸ್ಟ್ರಿ ಎದ್ದು ನಿಂತು ಮಾತಾಡೋಂಥ ಒಂದು ಸಿನಿಮಾ ಮಾಡಬೇಕು. ನಾನು ಅದಕ್ಕೆ ಬಡ್ಜೆಟ್ ಕೊಡ್ತೀನಿ, ಟೈಮು ಕೊಡ್ತೀನಿ. ನೀವು ಪ್ರಿಪೇರ್ಡ್ ಆಗಿ ಬನ್ನಿ. ಕತೆ ತಗೊಂಡು ಬರಬೇಡಿ, ನಂದೇ ಕತೆ ತಗೊಳ್ಳಿ, ಚೆನ್ನಾಗಿ ಮಾಡ್ತೀನಿ ನಾನು. ಒಂದೊಂದ್ಸರಿ ಅನ್ಸುತ್ತೆ ನಿಮಗೆ, ಬಟ್ ಮಾಡ್ಕೊಟ್ಮೇಲೆ ಅನ್ಸುತ್ತೆ ನಿಮಗೆ. Don't worry. Okay, will do cinema together. Let us finish this product with this youngsters. ನಾನು ಈ ಯಂಗ್ಸ್ಟರ್ಸ್ ಅಲ್ಲಿ ಖುಷಿ ನೋಡಿದ್ರೆ ಸರ್ ನನಗೆ ಖುಷಿ ಆಗುತ್ತೆ. ಡೈರೆಕ್ಟರ್ಸ್ ಹುಡುಗರು ಗೆಲ್ಲಬೇಕು, ಎಲ್ಲರೂ ಆಸೆ ಇಟ್ಕೊಂಡು ಬಂದಿದ್ದಾರೆ, ಕನಸು ಬಂದಿದ್ದಾರೆ. You have given a future to them, you have given confidence to them, you have given belief to them, you have brought hope to the industry. So it's not a small job. ನೀವು ಮಾಡಿರೋ ಕೆಲಸ ತುಂಬ ಅದ್ಭುತವಾದ ಕೆಲಸ ಇವತ್ತು ಮಾಡೋದು. ಒಳ್ಳೆ ದಿವಸ ಒಂದು ಹೋಪ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದ್ರೆ ನಿಮ್ಮ ಹೆಸರು ಒಂದೇ ಒಂದು ಭಯ ಸರ್ ನನಗೆ. ಆ ಟಾಟಾ ಅಂತ ಇಟ್ಕೊಂಡ್ರೆ ಮಧ್ಯೆ ಟಾಟಾ ಗೀಟ ಮಾಡ್ಬಿಡ್ಬೇಡಿ,
ಆಮೇಲೆ ಹೇಳಿದೆ, ravichandran sir ಅಂದ್ರೆ ಭಯ, ಏನೋ ಡೈಲಾಗ್ ಹೊಡೆದ್ಬಿಡ್ತಾರೆ ಲಾಸ್ಟ್ ಬಂತು.
ಅದೊಂದು ಮಾತ್ರ ನೋಡ್ಕೊಳ್ಳಿ. ಓಕೆ, ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೊಡೋ ಭರವಸೆ, ನಂಬಿಕೆ ನಮಗೆ. ಓಕೆ, ಈ ಸಿನಿಮಾವರೆಗೂ ಟಾಟಾ ಬೇಕಾದ್ರೆ ಸೈಡ್ಗೆ ಇಟ್ಟಿರಿ, ಬರೀ ವಿಜಯ್ ಇಟ್ಕೊಳ್ಳಿ, ಆಮೇಲೆ ಅಮೃತನ ಜೊತೆಲಿ ಇಟ್ಕೊಳ್ಳಿ. ಓಕೆ, ಒಳ್ಳೇದಾಗ್ಲಿ sir, all the best, thank you.